ಶ್ರೀ ಶಿವಶರಣಿ ಬುಡ್ಡಮ್ಮ ದೇವಿ ಜಾತ್ರಾ ಮಹೋತ್ಸವ ಅಂಗವಾಗಿ ಧನಿಕರ ದೌರ್ಜನ್ಯ ಕ್ರಾಂತಿಕಾರಿ ಸಾಮಾಜಿಕ ನಾಟಕ ಜನಸಾಗರ ಭರಿತ ಮೈನಹಳ್ಳಿಯಲ್ಲಿ ಅದ್ದೂರಿಯಾಗಿ ನಾಟಕ ಜರುಗಿತು. ಈ ಸಂದರ್ಭದಲ್ಲಿ ಗ್ರಾಮದ ಗುರು ಹಿರಿಯರು, ಮುಖಂಡರು, ಯುವಕ ಮಿತ್ರರು, ಅಕ್ಕ ತಂಗಿಯರು ಉಪಸ್ಥಿತರಿದ್ದರು.
ಶಿವ ಶರಣಿ ಬುಡ್ಡಮ್ಮ ನಾ ನಂಬಿ ನಿಂತೆ, ಕರುಣಿಸಿ ಕಾಯೇ ನನ್ನವ್ವ ತಾಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಶಿವ ಶರಣಿ ಬುಡ್ಡಮ್ಮ ನಾ ನಂಬಿ ಬಂದೆ, ಶಿವ ಶರಣಿ ಬುಡ್ಡಮ್ಮ ನಾ ನಂಬಿ ಬಂದೆ, ಕರುಣಿಸಿ ಕಾಯೇ ನನ್ನವ್ವ ತಾಯೇ, ಕರುಣಿಸಿ ಕಾಯೇ ನನ್ನವ್ವ ದೇವಿಯೇ. ಶಿವ ಶರಣಿ ಬುಡ್ಡಮ್ಮ ನಾ ನಂಬಿ ಬಂದೆ. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ, ನಾಡಿಗೆ ಬೆಳಕಾಗಿ ಬಂದ ತಾಯೇ. ಆ ಧರ್ಮದ ಜ್ಯೋತಿ ಬೆಳಗಿದ ಕೀರುತಿ, ನಾಡಿಗೆ ಬೆಳಕಾಗಿ ಬಂದ ತಾಯೇ.
ಅಂದ್ರೆ ರೂಪಾಯಿ ಹೆಚ್ಚಾಕತ್ತೈತಿ.
ವಯಸ್ಸು ವಯಸ್ಸಿನ ಪ್ರಮಾಣಕ್ಕೆ ಹಂಗಾಕೈತಿ.
ಹೌದ, ನಂದು ವಯಸ್ಸು ಹಂಗ್ ಮಾಡ್ತಾ ಏನ್ ವಯಸ್ಸು ಮಕ್ಕೊಂಡ್ಬಿಟ್ಟತಿ.
ನಮ್ದು.
ಅವ್ರ ಬಾಯಿಗೋಸಿ ನೀರ್ ಬಿಡಲ್ಲ.
ನೀರ್ ಯಾಕ ಇದನ್ನ ಬಿಡ್ಬೇಕು ಅವ್ರಿಗೆ. ರೀ ಬಾಯ್ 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 ಬಾಯ್.
ಬಾಯ್ ಬಾಯ್.
ಯಪ್ಪ ನೀವು ಬರ್ರಿ, ಇಬ್ರು ಕೂತ್ರಿ ನಾವಾಕಿ.
ಸರ್. ಇದೇನ್ರಿ ಕಾಡಪ್ನರ, ರಸ್ತಾದ ನಿಂತ್ಕೊಂಡು ಹಿಂಗ್ ತಿಂದು ಮಂಗ್ಯಾನಂಗ್ ಮಾಡಕ್ ನಿಂತಿರಲ್ಲ ನೀವು? ಆಯುರ್ವೇದ ಡಾಕ್ಟರ್ ಏನೋ ವಿಚಾರ ಮಾಡಕ್ ನಿಂತೀರಿ, ಏನ್ ಸಮಾಚಾರ?
ಬಾರಪ್ಪ ಸಿದ್ಲಿಂಗ ಬಾ. ಈ ನಂಜುಂಡನ ಮಗ ಬಾಳ ಕಂತ್ರಿ ಅದ ನೋಡ.
ಕಂತ್ರಿ ಮಾಡೋ ಕಳ್ಳನ್ ಮಕ್ಳು ಊರಾಗ ಜಾಸ್ತಿ ಆಗ್ಬಿಟ್ಟಾರ್ರಿ ಕಾಡಪ್ಪನಾರ. ನಮ್ಮಂತ ಒಳ್ಳೆ ಜನ ಕೆಟ್ಟ ಸುಸ್ತಾರೋ ದುಷ್ಟ ಜನ ಹೆಚ್ಚೆಚ್ಚಾಗ್ಬಿಟ್ಟೈತ್ರಿ ಕಾಡಪ್ಪನಾರ.
ಎಲ್ಲ ಇವನ ಅಡಕೋತ್ನಾಗ ಅಡಕ್ ಸಿಕ್ಕಂಗಾತಲ್ಲಪ್ಪ ನಮ್ಮ ಬಾಳೆವು. ಹೆಂಗ ಮಾಡಿ ಇಲ್ಲಿಂದ ಪಾರಾಗಬೇಕು ಮರಯ್ಯ?
ಯಾಕ್ರಿ ಕಡಪ್ನಾರ, ಈ ನಂಜುಂಡ ನಿಮ್ಗೇನಾರ ಅರಿಬಿ ಹಾವು ನಾನು ಮತ್ತ?
ಆಗ್ಬೇಕು ಯಾಕಪ್ಪ? ಆಗ್ಬಿಡ್ತಾ ನೋಡ್ರಿ ಮಗ ಗುಳಿಗೆನ.
ಹಂಗಾದ್ರ ಮನ್ಷಿ ಬಲಂಗ ನುಗ್ಸಿರ್ಬೇಕ ಕಂತ್ರಿಗಳಿಗೇನ. ಎಂತ ಕೆಟ್ಟ ಜನ ಆಯ್ತಪ್ಪ ಜಗತ್ನಾಗ ಅಂತೀನಿ. ಇಂಥ ಒಳ್ಳೊಳ್ಳೆರ ಕೆಟ್ಟ ಕೆಲ್ಸಕ್ಕೆ ಕೈ ಹಾಕಿದ್ರ ನಮ್ಮಂತವ್ರ ಪಾಡೇನ್ರಿ ಕಾಡಪ್ಪನಾರ.
ಆ ಆ, ಆ ವಿಚಾರ ಮಾತ್ರ ಮಾಡುವಳ್ಳೆ ಹುಡುಗ. ಯಾಕಂದ್ರ ನಿಂದು ನಡ ಅರೇವೇನಪ್ಪ ತಿಳ್ಕೊಳ್ಳೋದಾಗೋದಿಲ್ಲ. ತಾಳೆ ಅವನ್ ಬಾಳ್ತಾನೆ ಮಗನ.
ವಯಸ್ನ ಮಾಡೋ ಕೆಲ್ಸ ವಯಸ್ ಮೀರಿಂದ ಮಾಡಕ್ ಬರ್ತೈತೇನ್ರಿ ಕಾಡಪ್ಪನಾರ? ಅಂದಲ್ಲಿ ಈ ನಂಜುಂಡ ನಡಕ ಬಿಡಕತ್ತೆ ಅಂತ ಆಯುರ್ವೇದಿಕ್ ಗಿಡಮೂಲಿಕೆ ಬೇರ್ನ.
ಅಲ್ಲಲ್ಲಿ ನಾನು ನೀನು ಕೂಡಿ ಆ ಕಾಡನ್ ಮಗಳ ಹಿಂದೆ ಬಿದ್ದೀವಿ. ನಾವು ನಾವು ಯಾಕೆ ಪಿಕ್ಚರ್ ಯಾವಾಗಾರ ಹೊಟ್ಟೆ ನೀವು ಬಂದಾಗ ಪುಗ್ಸಟೆ ಗುಳಿಗೆ ಕೊಡ್ತೀನಿ, ಸುಮ್ ಕೂತು ಬಿಡು ಮರಯ್ಯ. ನಾ ಬಂದು ಭಾಳ ಹೊತ್ತಾತಮ್ಮ, ನಂದಿಟ್ಟು ಕೆಲ್ಸ ಐತಿ. ಹೌದಲ್ಲ, ಎರಡು ಇಬ್ರು ಮಾತಾಡ್ಕೊಂಡ್ ನಿಂದ್ರಿ, ನಾ ಇನ್ ಬರ್ತೀನಿ ಕಡಪರ, ನಾವ್ ಬರ್ತೀವ್ರಿ. ಹಾ ಹೋಯ್ ಬಾರಪ್ಪ ಮಗನ.
ಎಲ್ಲ ಇವನ ಹೋಗೇ ಬಿಟ್ನಲ್ರಿ ಕಂತ್ರಿ ಡಾಕ್ಟ್ರ್. ಕಡಪ್ನಾರ, ಈ ನನ್ನ ಮಗ ಒಂದ್ ನಮೂನಿ ಉಳುಕ್ ಬದ್ನಿಕಾಯಿ ಇದ್ದಂಗ ನೋಡ್ರಿ. ಇತ್ತ ಪಲ್ಯ ಮಾಡಕ್ ಬರಲ್ಲ, ಇತ್ತ ಯಾಶಾಕ ಬರಲ್ಲ. ಕಾಡಪ್ನಾರ, ನಾನು ಜವಳಿ ಬಜಾರ್ಕ್ ಹೋಗಿ ಮುತ್ತು ತರ ತರದೈತ್ರಿ, ನಾ ಏನ್ ಬರ್ತೇನೆ.
ಅಂತೂ ಈ ಮಂಗ್ಯ ನನ್ನ ಮಕ್ಳು ನನ್ನ ಮಗಳಿಗೆ ಕಲೆ ಬಿದ್ದಾಗ ಆದ್ರ ಏನ್ರಾಗಲೆ ಬೆಟ್ಟದ್ ಬೆಟ್ಟ. ಮೊದಲ ನನ್ನ ಮಗಳ ಸಿಂಗಾರಿ ಕೊರಳಿಗೆ ತಾಳೆ ಕಟ್ಟಿಸಿ ಕೈ ಬಿಟ್ಟು ಬಾಳೆ ಮಾಡಕ.
ಸಂಕ್ರಾಂತಿ ಹಬ್ಬಕ ಸಿಂಗಾರ ಬಾರ ಚಿನ್ನು, ಸಂಕ್ರಾಂತಿ ಹಬ್ಬಕ.
ಗಡಬಡಿಸಿ ನಾನು ಲೈನ್ ಹಿಡಿದು ಒಂಟ್ರ, ಗಡಬಡಿಸಿ ನಾನು ಲೈನ್ ಹಿಡಿದು ಒಂಟ್ರ, ಹಿಂದಿಂದ ಬರ್ತೀಯಲ್ಲ ಮಾವ ಕನ್ನಡದ ಸೊನ್ನೆ ಮತಿ, ಹಿಂದಿಂದ ಬರ್ತೀಯಲ್ಲ ಮಾವ ಕನ್ನಡದ ಸೊನ್ನೆ ಮತಿ.
ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯುವಂಗ ಮಾಡಿದೆ. ವಾಟರ್ ಕುಡಿಯುವ ಹುಡುಗಗ ನೀನು ಕ್ವಾಟರ್ ಕುಡಿಯುವಂಗ ಮಾಡಿದೆ. ಮದುವೆಗೆ ಗಂಡನ ಹೆಸರ ಒಡಪ ಹಚ್ಚಿ ಹೇಳಿದೆ.
ಸತ್ತರ ಸಾಯಿ ನಿಯತ್ತಿಲ್ಲದ್ರಾಯಿ ನಡಬರ್ಕ ಬಡ್ಡನಿ ಕೈ, ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ ನಡುಬರ್ಕ ಬಡ್ಡಾಡಿ ಕೈ. ಆಗಿದ್ದೆಲ್ಲ ಆತ ಪ್ರೀತಿ ಹಾಳಾಗೋತ, ಆಗಿದ್ದೆಲ್ಲ ಆತ ಪ್ರೀತಿ ಹಾಳಾಗೋತ, ಮಾಡಿದ ತಪ್ಪಿಗೆ ಉರ್ಲ ಹಾಕುತ್ತಾಯಿ. ಸತ್ತರ ತಾಯಿ ನಿಯತ್ತಿಲ್ಲದ ನಾಯಿ ನಡುಬರ್ಕ ಬಡ್ಡಾಡಿ ಕೈ.
ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನೋ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ. ಕಲ್ಲ ಮೇಲ ಕಲ್ಲಿಟ್ಟ ಜಜ್ಜಿದ ಗೆಳತಿ ನುಚ್ಚಾಗುವಂಗ ಮನಸ. ಏನೇನೋ ಕಟ್ಟಿಕೊಂಡ ಕುಂತಿದ್ದೆ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ಹಬ್ಬದ ನೀವು ಮಡಿ ಮಾರಿ ನೋಡಕ ಬರ್ತೇನ, ಹೆಂಗದಿಯೋ ನನ್ನ ಗೆಳೆಯನ ದೂರದಾಗ. ಹಬ್ಬದ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಕೊಡ್ತಾರ ನನ್ನ ಕೊಡ್ತಾರ, ನೋಡಾಕ ನಾಳೆ ಬರ್ತಾರ. ಗಟ್ಟಿ ಮಾಡು ಮನಸ, ಬರ್ತೀನೋ ನಿನ್ನ ಕೂಡ. ಗೆಳೆಯ ನನ್ನ ಕೈ ಬಿಡಬೇಡ, ಕಟಕರಿಗೆ ನನ್ನ ಕೊಡಬೇಡ. ಓಯ್, ನಿಂದ್ರ ರಂಗ್ಯಾಕ ಕುಂತಿ ಹಂಗ ಬೆನ್ನ ತಿನ್ನು ಭಾವನ ಒಂದ್ಬಿಟ್ಟೆ ಅಲ್ಲ. ಮೊದಲು ನಾನು ನೋಡು.